Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ.
ನಿನ್ನೆ ತಾನೇ ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಬರ ಪರಿಹಾರದ ರೂಪದಲ್ಲಿ ಸುಮಾರು 3,000ದಷ್ಟು ಕೋಟಿಯಷ್ಟು, 3,000 ಅಧಿಕ ಕೋಟಿಯ ಹಣವನ್ನ ಈಗ ಬಿಡುಗಡೆ ಮಾಡಿದೆ. ಬಟ್ ಇದೇ ವಿಚಾರ ಕೂಡ ಈಗ ರಾಜಕೀಯ ಜಿದ್ದಾಜಿದ್ದಿಗೆ ಅಥವಾ ರಾಜಕೀಯ ಗುದ್ದಾಟಕ್ಕೆ ಕಾರಣ ಆಗ್ತಾ ಇದೆ. ಅಂತ ಅಂದ್ರೆ ನಾವು ಕೇಳಿದ್ದೆಷ್ಟು, ನೀವು ಕೊಟ್ಟಿದ್ದೆಷ್ಟು ಅಂತ ಕಾಂಗ್ರೆಸ್ ಇದರ ವಿಚಾರವಾಗಿ ಸಮರ ಸಾರ್ತಾ ಇದೆ. ಮತ್ತೊಂದ್ ಕಡೆ ಬಿಜೆಪಿ ಬರ ಪರಿಹಾರವನ್ನ ಕೇಂದ್ರ ಕೊಟ್ಟಿರುವಂತಹ ವಿಚಾರವಾಗಿ ಡಿಫೆಂಡ್ ಮಾಡ್ಕೊಳ್ತಾ ಇದೆ. ಈಗ ಕೊಟ್ಟಿರುವಂತದ್ದು ಮುಂದೆ ಬರುತ್ತೆ ಬಿಡಿ ಅನ್ನುವಂಥದ್ದನ್ನ ಹೇಳ್ತಾ ಇದೆ. ಅದರ ಜೊತೆಗೆ ಕುಮಾರಸ್ವಾಮಿ ಅವರ ವಿರುದ್ಧವಾಗಿಯೂ ಕೂಡ ಕಾಂಗ್ರೆಸ್ ಈ ವಿಚಾರವಾಗಿ ಮುಗಿ ಬೀಳ್ತಾ ಇದೆ. ಹಾಗಾದ್ರೆ ಬರ ಪರಿಹಾರ ಬಿಡುಗಡೆ ಆದ ನಂತರದಲ್ಲೂ ಕೂಡ ಆಗ್ತಾ ಇರುವಂತಹ ಕಚ್ಚಾಟಗಳೇನು, ಬನ್ನಿ ನೋಡೋಣ.
ಅದು ಭಿಕ್ಷೆ ಅಲ್ಲ, ನಮ್ ದುಡ್ಡು.
ನಾವೇನ್ ಭಿಕ್ಷೆ ಕೇಳ್ತಾ ಇದೀವಾ? ಇಲ್ಲ ಅವ್ರ ಮನೆ ದುಡ್ಡು ಕೇಳ್ತೀವಾ?
ಎಲೆಕ್ಷನ್ ಇದೆ ಅಂತ ಹೇಳಿ ಈ ಡ್ರಾಮಾ ನಾಟಕ ಇವೆಲ್ಲವನ್ನ ಬಿಟ್ಟು ರೈತರ ಮನೆಗಳಿಗೆ ತಲುಪಿಸಿ.
ಅಶೋಕ ಸುಳ್ಳು ಹೇಳ್ತಾ ಇದ್ದಾರೆ.
ಹೆಸರು ಬದಲಾಯಿಸ್ಕೊಂಡ್ಬಿಟ್ಟು ಸಿದ್ದರಾಮಯ್ಯ ಸುಳ್ಳು ರಾಮಯ್ಯ.
ಕೇಂದ್ರ ಸರ್ಕಾರದ ಮೇಲೆ ಪದೇ ಪದೇ ಗೂಬೆ ಕೂರಿಸ್ಲಿಕ್ಕೆ ಮಾಡ್ತಾರೆ.
ಸುರ್ಜೇವಾಲಾ ಹಾಫ್ ಮ್ಯಾಟ್ ಅದ.
ಕೈಯಲ್ಲಿ ಚೊಂಬು, ಗೋ ಬ್ಯಾಕ್ ಮೋದಿ ಘೋಷಣೆ ನಿಲ್ತಿಲ್ಲ, ಆಕ್ರೋಶ ನಿಲ್ತಾನೇ ಇಲ್ಲ. ಕೇಂದ್ರ ಸರ್ಕಾರದ ವಿರುದ್ಧ ಮತ್ತೆ ಕಾಂಗ್ರೆಸ್ ಬರ ಪರಿಹಾರ ಸಮರವನ್ನೇ ಸಾರಿದೆ. Bengaluru ಇನ Vidhana Soudha ದ ಗಾಂಧಿ ಪ್ರತಿಮೆ ಬಳಿ ಕಾಂಗ್ರೆಸ್ ನಾಯಕರು ಪ್ರತಿಭಟನೆ ನಡೆಸಿದ್ರು. ಬರ ಪರಿಹಾರದಲ್ಲಿ ತಾರತಮ್ಯ ಮಾಡಲಾಗಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ, ಸುರ್ಜೇವಾಲಾ ಸೇರಿದಂತೆ ಹಲವು ನಾಯಕರು ಭಾಗಿಯಾದ್ರು. ಮತ್ತೊಂದೆಡೆ ಬರ ಪರಿಹಾರದ ಅಂಕಿ ಅಂಶಗಳ ಸಹಿತ ಬಿಜೆಪಿ ಪೋಸ್ಟರ್ ರಿಲೀಸ್ ಮಾಡಿ ಕೌಂಟರ್ ಕೊಟ್ಟಿದೆ. ಕೇಂದ್ರ ರಾಜ್ಯ ಸರ್ಕಾರದ ಮಧ್ಯೆ ಬರ ಬಡಿದಾಟ ನಿಲ್ತಾನೇ ಇಲ್ಲ. ನಿನ್ನೆಯಷ್ಟೇ ಕೇಂದ್ರ ಸರ್ಕಾರ 3,454 ಕೋಟಿ ರೂಪಾಯಿ ಬಿಡುಗಡೆ ಮಾಡಿದೆ. ಆದ್ರೆ ನಾವು 18,000 ಕೋಟಿ ರೂಪಾಯಿ ಕೇಳಿದ್ವಿ, ಕೇಂದ್ರ ಸರ್ಕಾರ ಅಲ್ಪ ಮೊತ್ತದ ಪರಿಹಾರ ಹಣ ಬಿಡುಗಡೆ ಮಾಡಿದೆ ಅಂತ ಕಾಂಗ್ರೆಸ್ ಪ್ರತಿಭಟನೆ ನಡೆಸಿದೆ. ಪ್ರತಿಭಟನೆ ಬಳಿಕ ಮಾತನಾಡಿ ವಾಗ್ದಾಳಿ ನಡೆಸಿದ ಸಿಎಂ ಸಿದ್ದರಾಮಯ್ಯ, ಒಕ್ಕೂಟ ವ್ಯವಸ್ಥೆಯಲ್ಲಿ ಬರ ಪರಿಹಾರದ ದುಡ್ಡು ಕೊಡಬೇಕು, ಅದು ಭಿಕ್ಷೆಯಲ್ಲ, ನಮ್ಮ ದುಡ್ಡು ಅಂದ್ರು. ಇನ್ನು ಡಿಸಿಎಂ ಡಿಕೆಶಿ ಮಾತನಾಡಿ, ನಾವೇನ್ ಅವರ ಮನೆ ದುಡ್ಡು ಕೇಳ್ತಾ ಇದ್ದೀವಾ ಅಂತ ಕಿಡಿಕಾರಿದ್ರು.
ಬರಗಾಲಕ್ಕೆ ಕೊಡಬೇಕಾಗಿರ್ತಕ್ಕಂಥದ್ದು ಸರ್ಕಾರದ ಜವಾಬ್ದಾರಿ ಒಕ್ಕೂಟದ ವ್ಯವಸ್ಥೆಯಲ್ಲಿ. ಅದು ಭಿಕ್ಷೆ ಅಲ್ಲ, ನಮ್ಮ ದುಡ್ಡು. ನಾವು 4,30,000 ಕೋಟಿಗೂ ಹೆಚ್ಚು ರೂಪಾಯಿಯನ್ನು ತೆರಿಗೆ ಕಟ್ತೀವಿ ಪ್ರತಿ ವರ್ಷ ಸುಮಾರು 4.5 ಲಕ್ಷ ಕೋಟಿ ರೂಪಾಯಿಗೂ ಹೆಚ್ಚು ತೆರಿಗೆ ಕಟ್ತೀವಿ.
ನಾವೇನ್ ಭಿಕ್ಷಾ ಕೇಳ್ತಾ ಇದೀವಾ? ಇಲ್ಲ ಅಂದ್ರೆ ಅವ್ರ ಮನೆ ದುಡ್ಡು ಏನಾದ್ರು ಕೇಳ್ತೀವಾ? ಇಲ್ಲ ನನ್ ಕೊಡಿ, ಸಿದ್ದರಾಮಯ್ಯನ್ ಕೊಡಿ ಏನಾದ್ರು ಅಂತ ನಾವು ಕೇಳ್ತಾ ಇದೀವಾ? ನಾವು ಕೇಳ್ತಾ ಇದ್ದದ್ದು ರಾಜ್ಯದ ಬಡವರಿಗೆ, ಕಾರ್ಮಿಕರಿಗೆ, ಕೂಲಿ ಕಾರ್ಮಿಕರಿಗೆ, ರೈತರಿಗೆ ಅನ್ಯಾಯ ಆಗಿರೋದಕ್ಕೆ ಸರಿ ಮಾಡಿ, ನೀರಿಗೆ, ನೀರಿನ ಬವಣೆಗೆ.
ಇತ್ತ ಕಾಂಗ್ರೆಸ್ ನಾಯಕರು ಪ್ರತಿಭಟನೆ ನಡೆಸಿದ್ರೆ ಅತ್ತ ಸುದ್ದಿಗೋಷ್ಠಿ ನಡೆಸಿದ ವಿಪಕ್ಷ ನಾಯಕ ಆರ್ ಅಶೋಕ್ ಯುಪಿಎ ಮತ್ತು ಮೋದಿ ಸರ್ಕಾರ ಕೊಟ್ಟ ಪರಿಹಾರದ ಅಂಕಿ ಅಂಶಗಳನ್ನ ಬಿಡುಗಡೆ ಮಾಡಿದ್ರು. ಚಿಪ್ಪು ಮತ್ತು ಪೋಸ್ಟರ್ ರಿಲೀಸ್ ಮಾಡಿ ಕಾಂಗ್ರೆಸ್ ತೊಲಗಲಿ ಅಂತ ಘೋಷಣೆ ಕೂಗಿದ್ರು.
ಕಾಂಗ್ರೆಸ್ ತೊಲಗಲಿ. ನಿಮ್ ಸರ್ಕಾರ ಇದ್ದಾಗ ಏನ್ ಮಾಡಿದ್ದೀರಾ ಅಂತ ನಿಮ್ಮ ತಟ್ಟೆಯಲ್ಲಿ ಸತ್ತ ಕತ್ತೆ ಬಿದ್ದಿದೆ. ನಿಮ್ ತಟ್ಟೆಯಲ್ಲಿ ಸತ್ತ ಕತ್ತೆ ಬಿದ್ದಿದೆ. ನಮ್ಮ ತಟ್ಟೆಯಲ್ಲಿ ನೊಣ ಹುಡ್ಕಕ್ ಬರಬೇಡಿ. ಎಲೆಕ್ಷನ್ ಇದೆ ಅಂತೇಳಿ ಈ ಡ್ರಾಮಾ ನಾಟಕ ಇವೆಲ್ಲವನ್ನ ಬಿಟ್ಟು ಕೇಂದ್ರ ಸರ್ಕಾರ ಕೊಟ್ಟಂತ ಹಣವನ್ನ ರೈತರ ಮನೆಗಳಿಗೆ ತಲುಪಿಸಿ. ಈ ಹಣನ ಆಮೇಲೆ ಮತ್ತೆ ಬಿರಿಯಾನಿ ಗಿರಿಯಾನಿ ಕೊಟ್ರೆ ಎಚ್ಚರಿಕೆ, ಹುಷಾರ್, ಯಾವುದೇ ಕಾರಣಕ್ಕಿಲ್ಲ ರೈತರಿಗೆ ಸೇರ್ಬೇಕಿದು. ಇದನ್ನು ಒಡೆದ್ಬಿಟ್ಟು ಓಟ್ ಹಾಕ್ಸ್ಕೊಳೋ ಅಂತ ಕೆಲಸವನ್ನ ಮಾಡಿದ್ರೆ ಎಚ್ಚರಿಕೆಯನ್ನ ಈ ರಾಜ್ಯದ ಜನ ಸರಿಯಾದಂಥ ಬುದ್ಧಿಯನ್ನ ನಿಮಗೆ ಕಲಿಸ್ತಾರೆ.
ಇಷ್ಟೇ ಅಲ್ಲ, ಆರ್ ಅಶೋಕ್ ಎಲ್ಲ ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಸಿಎಂ ಸಿದ್ದರಾಮಯ್ಯ ಆರೋಪಿಸಿದ್ರು. ಇದಕ್ಕೆ ವಿಪಕ್ಷ ನಾಯಕ ಆರ್ ಅಶೋಕ್ ಮಾತನಾಡಿ ಸುಳ್ಳು ರಾಮಯ್ಯ ಅಂತ ಕೌಂಟರ್ ಕೊಟ್ರು.
ಆಮೇಲೆ ಸುಪ್ರೀಂ ಕೋರ್ಟು ಚಾಟಿ ಬೀಸಿದ ಮೇಲೆ ಕೊಟ್ಟಿದ್ದಾರೆ ಹೊರತು ಅವರಾಗಿದೆ ಕೊಡಲಿಲ್ಲ. ನಾವು ಕೇಸ್ ಹಾಕಿದ ಮೇಲೆ ಕೊಟ್ಟಿದ್ದಾರೆ ಹೊರತು ಅವರಾಗಿದ್ದು ಕೊಡಲಿಲ್ಲ. ಅಶೋಕ ಸುಳ್ಳು ಹೇಳ್ತಾ ಇದ್ದಾರೆ, ಬಸವರಾಜ ಬೊಮ್ಮಾಯಿ ಸುಳ್ಳು ಹೇಳ್ತಾ ಇದ್ದಾರೆ, ಯಡಿಯೂರಪ್ಪ ಸುಳ್ಳು ಹೇಳ್ತಾ ಇದ್ದಾರೆ, BJPಯವರೆಲ್ಲರೂ ಕೂಡ ಸುಳ್ಳು ಹೇಳ್ತಾ ಇದ್ದಾರೆ. ಯಾಕಂದರೆ ಈ BJP ಇದೆಯಲ್ಲ, ಅದೊಂದು ರೀತಿ ಸುಳ್ಳಿನ ಫ್ಯಾಕ್ಟ್ರಿ, ಸುಳ್ಳಿನ ತಯಾರು ಮಾಡೋ ಫ್ಯಾಕ್ಟ್ರಿ ಇದೆ.
ಸಿದ್ದರಾಮಯ್ಯ ಸುಳ್ಳು ರಾಮಯ್ಯ, ಹೆಸರು ಬದಲಾಯಿಸ್ಕೊಬೇಕು. ಸಿದ್ದರಾಮಯ್ಯ ಸುಳ್ಳು ರಾಮಯ್ಯ, ಎರಡು ನಾಲಿಗೆಯ ರಾಮಯ್ಯ. ರಾವಣನಿಗೆ 10 ತಲೆ 10 ನಾಲಿಗೆ ಇತ್ತಂತೆ. ಸಿದ್ದರಾಮಯ್ಯನಿಗೂ ಹಂಗೆ 10 ನಾಲಿಗೆ ಇಟ್ಕೊಂಡು ಮಾತಾಡ್ತಾ ಇದ್ದಾರೆ.
ಒಟ್ಟಾರೆಯಾಗಿ ಕಾಂಗ್ರೆಸ್ನವರು ಚೊಂಬು ಬಿಡ್ತಾ ಇಲ್ಲ, ಬಿಜೆಪಿಯವರು ಚಿಪ್ಪು ಬಿಡ್ತಾ ಇಲ್ಲ. ಇವರಿಬ್ಬರ ಪರಿಹಾರ ಫೈಟ್ ನೋಡ್ತಾ ಇರುವ ರಾಜ್ಯದ ರೈತರು ಅಕೌಂಟ್ಗೆ ಯಾವಾಗ ದುಡ್ಡು ಬರುತ್ತೆ ಅಂತ ನೋಡ್ತಿದ್ದಾರೆ. Bureau report, TV9.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ.